Good morning students. ಇವತ್ತಿನ ತರಗತಿಯಲ್ಲಿ ನಾವು ಪಾಠ ಮೂರು ಅಂದರೆ ಪಾಠ ಮೂರು ಗುಣಿತಾಕ್ಷರ ಇದರ ಬಗ್ಗೆ ಪುನರಾವರ್ತನೆ ಮಾ- ಮಾಡೋಣ. ವರ್ಣಮಾಲೆಯಲ್ಲಿ ಎರಡು ರೀತಿಯ ಅಕ್ಷರಗಳಿವೆ. ವರ್ಣಮಾಲೆ ಅಂದರೆ ಅಕ್ಷರಗಳು, ಕನ್ನಡದಲ್ಲಿ ಇರುವಂತಹ ಒಟ್ಟು ಅಕ್ಷರಗಳನ್ನು ವರ್ಣಮಾಲೆ ಅಂತ ಕರಿತೀವಿ. ಹಾಗಾಗಿ ಇಲ್ಲಿ ಈ ಎರಡು ರೀತಿಯ ಅಕ್ಷರಗಳನ್ನು ಕಾಣ್ತೀವಿ. ನಿನ್ನೆ ನಾವು ನೋಡಿದ್ದೀವಿ ಸ್ವರಗಳು ಮತ್ತು ವ್ಯಂಜನಗಳು. ಸ್ವರಗಳು ಪೂರ್ಣ ಅಕ್ಷರಗಳು ಒಂದನೇದು. ಎರಡನೇದು ಸ್ವರಗಳ ಸಹಾಯದಿಂದ ಬಳಸುವ ಅಕ್ಷರಗಳು ವ್ಯಂಜನಗಳು. ಸ್ವರಗಳು ಪೂರ್ಣ ಅಕ್ಷರಗಳು, ವ್ಯಂಜನಗಳು ಸ್ವರಗಳ ಸಹಾಯದಿಂದ ಬಳಸುವಂತಹ ಅಕ್ಷರಗಳು. ಒಂದು ವ್ಯಂಜನದ ಜೊತೆ ಸ್ವರಗಳನ್ನು ಸೇರಿಸಿ ಬರೆದರೆ ಅದೇ ಸ್ವರದ ಉಚ್ಚಾರ ಹೊಂದಿದ ಅಕ್ಷರಗಳು ಆಗುತ್ತವೆ. ಇವುಗಳನ್ನು ಗುಣಿತ ಅಕ್ಷರಗಳು ಎನ್ನುವರು. ಅಂದರೆ ನಾವು ಕ ಕ ಕಿ ಕಿ ಬರಿತೀವಲ್ಲ, ಅವುಗಳನ್ನು ಗುಣಿತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಗ ಜೊತೆಗೆ ಅ ಸೇರಿದಾಗ ಗ, ಕ ಜೊತೆಗೆ ಇ ಸೇರಿದಾಗ ಕಿ. ಅಂದರೆ ಇಲ್ಲಿ ಯಾವ ಸ್ವರ ಇರುತ್ತೆ ಆ ಸ್ವರದ ಗುಣಿತಾಕ್ಷರ ಆಗುತ್ತದೆ. ಶ ಅಧಿಕ್ ಉ ಶು, ಗ ಅಧಿಕ್ ಅ ಗ, ಕ ಅಧಿಕ್ ಇ ಕಿ, ಕ ಅಧಿಕ್ ಇ ಕಿ, ಶ ಅಧಿಕ್ ಉ ಶು. ವ್ಯಂಜನಗಳ ಜೊತೆ ಸ್ವರಗಳು ಸೇರುವಾಗ ಮೂಲ ರೂಪದಲ್ಲಿ ಸೇರುವುದಿಲ್ಲ, ಬದಲಾಗಿ ಸ್ವರಗಳ ಚಿಹ್ನೆಗಳು ಸೇರುತ್ತವೆ. ನೋಡ್ರಿ, ವ್ಯಂಜನಗಳ ಜೊತೆಗೆ ಸ್ವರಗಳು ಸೇರುವಾಗ ಅವು ಹೇಗಿವೆಯೋ ಹಾಗೆಯೇ ಸೇರೋದಿಲ್ಲ, ಅವಕ್ಕೆ ಚಿಹ್ನೆಗಳಿವೆ. ಆ ಚಿಹ್ನೆಗಳು ವ್ಯಂಜನಗಳ ಜೊತೆಗೆ ಸೇರಿಕೊಳ್ಳುತ್ತವೆ. ಆ ಚಿಹ್ನೆಗಳು ಯಾವುವು ಅಂತ ನೋಡೋಣ. ಹ್ಮ್? ನೋಡಿ, ಸ್ವರಗಳ ಚಿಹ್ನೆಗಳು. ಇದು ಅ ಹೀಗೆ ಇರುತ್ತೆ. ಆ, ಈ ಅಂದರೆ ಮೇಲೆ ಬರುತ್ತೆ, ಈ ಮೇಲೆ ಒಂದು ಬಂದು ಇಲ್ಲಿ ದೀರ್ಘ ಕೂಡ ಬರುತ್ತೆ. ಉ, ಹ? ಊ, ರು, ಎ ಮೇಲ್ಗಡೆ ಬರುತ್ತೆ ತಲೆಕಟ್ಟು. ಹ? ಎ ತಲೆಕಟ್ಟಿನ ಜೊತೆಗೆ ದೀರ್ಘ. ಹ? ಐ ಇಲ್ಲಿ ಮೇಲೆ ತಲೆಕಟ್ಟು, ತೆಳಗೆ ಕನ್ನಡದ ಎಂಟು ಅಂಕಿಯಂತೆ ಬರುತ್ತದೆ. I, O ತಲೆಕಟ್ಟು ಮತ್ತು ಓ. ಹ್ಮ್? ಇಲ್ಲಿ ಓತ್ವ ಅಂತ ಬರುತ್ತೆ. ಇಲ್ಲಿ ಓ ತಲೆಕಟ್ಟು ಮತ್ತು ಓತ್ವ ದೀರ್ಘ, ಆ, ದೀರ್ಘ ಬರುತ್ತೆ. ಔ, ಹ? ಹೀಗೆ ಔ. ಅಂ ಅಂದರೆ ಅದು ಒಂದು ಸೊನ್ನೆ, ಅಹ ಅಂದರೆ ಎರಡು ಸೊನ್ನೆ ಬರುತ್ತೆ. ಗಮನಿಸಿ, ಅಂ ಅಹ ಈ ಅಕ್ಷರಗಳು ಸ್ವರಗಳಲ್ಲ, ವ್ಯಂಜನಗಳೊಡನೆ ಸೇರಲು ಸ್ವರಗಳು ಸೇರಿದಾಗ ಮಾತ್ರ ಗುಣಿತಾಕ್ಷರಗಳಾಗುತ್ತವೆ. ಆದ್ದರಿಂದ ಅಂ ಅಹ ಸೇರಿಸಿದ್ದರೂ ತಪ್ಪಲ್ಲ. ಇಲ್ಲಿ ಅಮ್ಮ ಜೊತೆಗೆ ಅ ಇದೆ, ಅಹ ಜೊತೆಗೂ ಅ ಇದೆ, ಹಾಗಾಗಿ ಸೇರಿಸಿದರೆ ತಪ್ಪಲ್ಲ. ಆದರೆ ಇಲ್ಲಿ ನೋಡ್ರಿ, ಅಂ ಅಹ ಈ ಅಕ್ಷರಗಳು ಸ್ವರಗಳಲ್ಲ. ವ್ಯಂಜನಗಳೊಡನೆ ಸ್ವರಗಳು ಸೇರಿದಾಗ ಮಾತ್ರ ಗುಣಿತಾಕ್ಷರಗಳಾಗುತ್ತವೆ. ಆದ್ದರಿಂದ ಅಂ ಅಹ ಸೇರಿಸದಿದ್ದರೂ ತಪ್ಪಿಲ್ಲ. ಅಂದರೆ ಇವು ಯೋಗವಾಹಗಳು ಅಂತ ಕರಿತೇವೆ, ಇವು ಸ್ವರಗಳಲ್ಲ. ಹಾಗಾಗಿ ಅವುವರೆಗೆ ಮಾತ್ರ ನಾವು ಸ್ವರಗಳನ್ನು ಸೇರಿಸಿದಾಗ ಅವು ಗುಣಿತಾಕ್ಷರ ಆಗುತ್ತವೆ. ಇದನ್ನು ನಿಮ್ಮ ನೋಟು ಪುಸ್ತಕದಲ್ಲಿ ಒಂದು ಸಾರಿ ಚೆನ್ನಾಗಿ ಬರೆದು ಓದಿರಿ. ಗೊತ್ತಾಯ್ತಲ್ಲ ಮಕ್ಕಳೇ? ಧನ್ಯವಾದಗಳು.